ಹೆಸರು ಸಿದ್ದರಾಮು ಮತ್ತು ನಾ ಇರೋದು ಇದೇ ಏರಿಯಾದಾಗ. ಸುಮಾರು ಲಾಲಪ್ ಸರ್ ಸರಿ ನಾವು ಇವತ್ತಿಗೆ ಸರ್ 8 ವರ್ಷ ಆಯ್ತಾ, 10 ವರ್ಷ ಆಯ್ತು, ಹೆಚ್ಚಿಗೈತಲ್ಲ.
ಹೆಚ್ಚಿಗೈತ್ರಿ 2011-12 ಹಿಡ್ಕೊಂಡು
ಹಾಂ, ಇಲ್ಲಿವರೆಗೆ ಸರಿ ನಾವು ರಾತ್ರಿ ಹಗಲು ಸೇವೆ ಮಾಡಿದೆವು. ಆ ದೇವ್ರು ಅದ್ಭುತ ಮಾಡಿಲ್ಲ. ಅವಾಗ ಮಾಡಿದೆವು, ಬಟ್ ಸೇವೆ ಮ್ಯಾಲಿಂದ ಮಾಡಿದೆವು, ಬಟ್ ಒಳಗಿಂದ ಮಾಡಿಲ್ಲ. ಇವಾಗ ಏನಾಗ್ಯದ ಅಂದ್ರೆ 2023ರಾಗ ನಾವು ಕಮಸ್ ಕಮ್ 2 ತಿಂಗಳು ನಾವು ಪ್ರೇಯರ್ ಮಾಡಿದ ಕಣ್ಣೀರು ಸುರಿಸಿದೆ ಚರ್ಚಿನಾಗ. ದೇವ್ರೆ, 28 ವರ್ಷದಿಂದ ನನಗೆ ಸಾಲ ಕಡಲೋಗ್ಯದ, ಮತ್ತು ನನ್ನಿಂದ ಏನು ತಪ್ಪು ಮಾಡುತ್ತಿದೆ, ಮತ್ತು ನನ್ನಿಂದ ಏನು ಸಮಸ್ಯೆ ಅದ ದೇವ್ರೆ, ನಂಗೆ ಇದು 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 ತೆಗ್ದಾಕಂತೇಳಿ ನಾ ಕಮಸ್ ಕಮ್ 2 ತಿಂಗಳು ನಾ ಪ್ರೇಯರ್ ಮಾಡಿದೆ. ಇಲ್ಲಿ ಮಾಡ್ತಾ ಮಾಡ್ತಾ ನಮ್ಮ ಮಗಳು 2 ವರ್ಷ ಬಾದ ಏನದ ಅಂದ್ರೆ ಅದು ಮ್ಯಾರೇಜ್ದು ದುಡ್ಡು ಏನದ ಅಂದ್ರೆ ನಾವು ಹಾಕಿದೆವು. ಅದು ದುಡ್ಡು ಬಂದಿಲ್ಲ, 2 ವರ್ಷ ಆಯ್ತು ಬಂದಿಲ್ಲ. ನಾವು ಹೋಗ್ಬೇಕು, ಅವ್ನಿಗೆ ಕೇಳ್ಬೇಕು, ಯಾಕ್ರಿ ಸಾಬ್ರೆ ಯಾಕೆ ಬರ್ಲಾಗ್ಯಾವ ಅಂದ್ರೆ ಸಾಬ್ರೆ ಬರ್ತಾವ್ರಿ. ಪೈಲೆ ಫಸ್ಟ್ ನೀವು ಅಕೌಂಟ್ ನಂಬರ್ ನೀವು ಗಲತ್ ಕೊಟ್ರಿ, ನೀವು ಅದು ಬಂದೇ ಇಲ್ಲ, ಬರ್ತದೆ ಈಗ. ಮತ್ತೆ ಹೊಸ ಅಕೌಂಟ್ ಕೊಟ್ಟೆವು, ಹೊಸ ಅಕೌಂಟ್ ಬಿ ಜಮಾ ಆಗಲ್ಲ, ಮತ್ತೊಂದು ಅಕೌಂಟ್ ಕೊಟ್ಟೆ ಮತ್ತೆ ಜಮಾ ಆಗಿಲ್ಲ. ಲಾಸ್ಟಿಗೆ 2 ವರ್ಷ ಆದ್ಮೇಲೆ ನಾ ಒಂದ್ಸಲ ಆ ಸರಿ ಏನದ ಸರ್ ಹಿಂಗೆ ದುಡ್ಡು ಜಮಾ ಆಗಲ್ಲ ಹೋಗ್ಯಾವ, ಮತ್ತು ಏನು ಸಮಸ್ಯೆ ಇಲ್ಲ ಜರ ಪ್ರೇಯರ್ ಮಾಡ ಅಂದಾಗ ಸರ್ ಪ್ರೇಯರ್ ಮಾಡಿದ್ರು. ಪ್ರೇಯರ್ ಮಾಡಿದಾಗ ಏನದ ಅಂದ್ರೆ ಒಂದು ವಾರದ ಒಳಗೆ ದುಡ್ಡು ಜಮಾ ಆಗ್ಯಾವ. ನಾ ಸಾಕ್ಷಿ ಹೋದ ವಾರ ಅವಾಗ ಹೇಳ್ಬೇಕಾಗಿತ್ತು. ನಾ ಹೇಳಿ ಯಾಕೆ ಹೇಳಿಲ್ಲ ಅಂದ್ರೆ ಇವ್ರಿಗೆ ದಕ್ಷಿಣ ಕೊಟ್ಟ ಮೇಲೆ ನಾ ಸಾಕ್ಷಿ ಹೇಳ್ಬೇಕಂತ ನನ್ನದೊಂದು ಗುರಿ ಇತ್ತು. ಬಟ್ ಅದು ಆ ದುಡ್ಡು ತರ್ಲಕ್ಕೆ ಹೋದಾಗ ಅದು ಅಕೌಂಟ್ ಬಂದ್ ಆಗ್ಯದ. ಈಗ ಸದ್ಯ ಏನಾಗ್ಯದ ಅಂದ್ರೆ ಅದು KYC ಮಾಡ್ಸಕ್ಕಂಡು ಅಕೌಂಟ್ ಬಂದ್ ಮಾಡ್ಯಾರ. ಅದಕ್ಕೆ ನನ್ನಿಂದ ಸಾರಿ. ಅದ್ರ ಬಾದ ಮತ್ತೇನದ ಅಂದ್ರೆ ಮೋದಿ ಲೋನ್ ಹಾಕಿದೆ ನಾವು, ನಮ್ಕಿನ ಪೈಲೆ ಏರಿಯಾದಾಗ ಎಲ್ಲರೂ ಹಾಕ್ಯಾರ, ಬಟ್ ಯಾರ್ದು ಬಂದಿಲ್ಲ. ಫಸ್ಟ್ ನಮ್ಮದೇ ಏರಿಯಾದಾಗ ನಮ್ಮದೇ ಬಂದದ. ಒಂದು ವಾರ ಅವ್ರು ಟ್ರೈನಿಂಗ್ ಹೋಗ್ಯಾರ. ನಾವು ಯಾಕಂದ್ರೆ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡಿದೆ. ಯಾಕಂದ್ರೆ 2023ರಾಗ ದೇವ್ರೆ ನಾ 24ರ ನನಗೆ ಸಾಲ ಹೊಟ್ಟೆ ಇರ್ಬಾರ್ದು ಅಂತ ಹೇಳಿ ನಾ ಕಣ್ಣೀರು ಸುರಿಸಿ ಪ್ರೇಯರ್ ಮಾಡಿದೆ ದೇವ್ರೆ. ಮತ್ತು ಮುಂದೆ ಸಾಲ ಯಾಕಂದ್ರೆ ಸರ್ ಪದೇ ಪದೇ ಅದೇ ಪ್ರೇಯರ್ ಮಾಡ್ಯಾರ. 2024ರಾಗ ಸಾಲ ಯಾರು ಇರ್ಬಾರ್ದು ಅಂತ ಪದೇ ಪದೇ ಪ್ರೇಯರ್ ಮಾಡ್ಯಾರ. ದೇವ್ರು 100% ನನಗೆ ನೆರವೇರ್ಸ್ಯಾರ. ಎಲ್ಲರಿಗೂ ಜೈ ಕಿರಿಸ್.
ಚಪ್ಪಡ್ತಾರೆ ದೇವ್ರ ಮಹಿಮೆ ಆಗಲಿ. ಇದು ಅದ್ಭುತ ಯಾರು ಮಾಡಿದ್ರು?
ದೇವ್ರು ಮಾಡ್ಯಾರ.
ಚರ್ಚಿನಾಗ ದರ್ಶನ ಮಾಡಿದ ಗೊತ್ತದ ನಿಮ್ಗೆ? ಸಾಲ ಇದ್ದವ್ರು ಕೆಲವೊಬ್ರು ಎದ್ದು ನಿಲ್ಲಿಸಿ ಪ್ರೇರ್ ಮಾಡಿಸಿದ. 2024ರಾಗ ದೇವರು ಟೋಟಲಿ ಸಾಲದಿಂದ ಬಿಡುಗಡೆ ಮಾಡತನ. ಪ್ರತಿದಿನ ಒಳಕೋಣೆದಲ್ಲಿ ಹೋಗಿ ಒಂದು ಪ್ರಾರ್ಥನೆ ನೀವು ಕಂಪಲ್ಸರಿ ಮಾಡ್ರಿ ಅಂತ ನಾ ಹೇಳಿದ. ಎಷ್ಟು ಜನ ಮಾಡ್ತಿರೋ ಗೊತ್ತಿಲ್ಲ, ಆದರೆ ಇವರು ಕುಟುಂಬದವ್ರು ಕೂಡ ಮಾಡ್ತಾರ. ಇನ್ನೂ ಅನೇಕ ಜನ ಸಾಲದಲ್ಲಿದ್ದಂಥ ಜನರಿಗೆ ಪ್ರತಿದಿನ ನಾವು ಪ್ರಾರ್ಥನೆ ಮಾಡ್ತಿದ್ದೆವು. 2024ರಲ್ಲಿ ದೇವರು ನಿಮ್ಮ ಸಂಪೂರ್ಣವಾಗಿ ಸಾಲದ ಒಂದು ಬಾಧ್ಯತೆಯಿಂದ ದೇವರು ನಿಮ್ಮನ್ನು ಬಿಡುಗಡೆ ಮಾಡತನ. ಸಾಲದಿಂದ ದೇವರು ನಿಮ್ಮನ್ನು ಬಿಡುಗಡೆ ಮಾಡ್ತಿನಾಗ ಚರ್ಚಿಗೆ ಎಷ್ಟು ದಶಮಾಂಶ ಭಾಗ ನೀವು ಕೊಡಲೇಬೇಕು, ಅಷ್ಟು ನೀವು ಕಂಪಲ್ಸರಿ ಕೊಡಲೇಬೇಕು. ನೀವು ಕೊಡುವುದರಿಂದ ಈ ಸೇವೆ ಮತ್ತು ಈ ಸಭೆ ಅಭಿವೃದ್ಧಿ ಹೊಂದದ. ಸೇವಕರಾಗಿ ನಾವು ಎದ್ರಾಗ ಭೀ ಮನಸ್ಸು ನೋಯಿಸ್ಕೋಬಾರ್ದಂತ.